ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಮುಖ್ಯೋಪಾಧ್ಯಾಯರಿಂದ ವಿದ್ಯಾರ್ಥಿನಿಗೆ ಥಳಿತ, ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆ. ನಗರದ ಎಂಎನ್ಎಂ ಪ್ರೌಢಶಾಲೆಯ ಹೈಸ್ಕೂಲು ವಿದ್ಯಾರ್ಥಿನಿಯ ಮೇಲೆ ಅಲ್ಲಿನ ಮುಖ್ಯೋಪಾಧ್ಯಾಯ ಕೃಷ್ಣಪ್ಪ ಎಂಬುವವರು ಕಿವಿಗೆ ಥಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೋಮವಾರದಂದು ವಿದ್ಯಾರ್ಥಿನಿಯರು ಡಿಎಸ್ಎಸ್ ಮುಖಂಡ ಅಮರೇಶ್ ನೇತೃತ್ವದಲ್ಲಿ ಶಾಲೆಯ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಮುಖ್ಯೋಪಾಧ್ಯಾಯರಿಂದ ಹಲ್ಲೆಗೊಳಗಾದ ವಿದ್ಯಾರ್ಥಿನಿ ಸೌಮ್ಯ ಅವರು ಮಾತನಾಡಿ, ತಾವು ಆಂಗ್ಲ ಮಾಧ್ಯಮ ಹೈಸ್ಕೂಲಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಕಳೆದ ಶುಕ್ರವಾರದಂದು ಪ್ರಾಜೆಕ್ಟ್ ವರ್ಕ್ಗೆ ಸಂಬಂಧಿಸಿದಂತೆ ತಾವು ಮುಖ್ಯೋಪಾಧ್ಯಾಯರಿಗೆ ತೋರಿಸಲು ಹೋದಾಗ ಇಲ್ಲಿಗೆ ಬರಲ್ಯಾರರು ಹೇಳಿದರು ಎಂದು ಹೇಳಿ ರಭಸವಾಗಿ ಕಿವಿಗೆ ಹೊಡೆದ ಪ್ರಯುಕ್ತ ಕಿವಿಯಲ್ಲಿನ ಓಲೆ ಚುಚ್ಚಿಕೊಂಡು ರಕ್ತಸ್ರಾವ ಉಂಟಾಗಿದೆ ಎಂದು ಗಂಭೀರ ಆರೋಪ ಮಾಡಿದರು. ಜೊತೆಯಲ್ಲಿರುವ ವಿದ್ಯಾರ್ಥಿಗಳು ಸಹ ತಾವು ತಯಾರಿಸಿದ ಚಟುವಟಿಕೆಯ ಹಾಳೆಗಳನ್ನು ಮುಖ್ಯ ಗುರುಗಳು ಹರಿದು ಹಾಕಿ ಅಪಮಾನಗೊಳಿಸಿದ್ದಾರೆ. ಜೊತೆಗೆ ಸಣ್ಣ ಪುಟ್ಟ ಕಲ್ಲುಗಳಿಂದ ಹೊಡೆಯುವುದು ಸೇರಿದಂತೆ ಇನ್ನೂ ಹುಡುಗಾಟದ ಮನೋಭಾವನೆಯನ್ನು ಹೊಂದಿರುವ ಮುಖ್ಯೋಪಾಧ್ಯಾಯರು ತಕ್ಷಣವೇ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ವಿದ್ಯಾರ್ಥಿನಿಯರ ಪಾಲಕರು ಹಾಗೂ ಡಿಎಸ್ಎಸ್ ಮುಖಂಡ ಅಮರೇಶ್ ಪ್ರತಿಭಟನೆಯಲ್ಲಿ ತಿಳಿಸಿದರು. ಈ ಕುರಿತಂತೆ ತಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಮುಖಂಡ ಅಮರೇಶ್ ಹಾಗೂ ವಿದ್ಯಾರ್ಥಿನಿಯರು ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸುವವರೆಗೂ ವರ್ಗದ ಕೊಠಡಿಗೆ ಹೋಗುವುದಿಲ್ಲವೆಂದು ಪಟ್ಟು ಹಿಡಿದು ಮುಖ್ಯ ಗುರುಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ರಾಮಚಂದ್ರಪ್ಪ ಅವರು ತಹಸೀಲ್ದಾರ್ ನೇತೃತ್ವದ ಸಭೆಯಲ್ಲಿ ನಗರದ ಇಲಾಖೆಯ ಬಿಆರ್ಸಿ ಅಧಿಕಾರಿ ಮಲ್ಲಿಕಾರ್ಜುನ ವಸ್ತ್ರದ ಹಾಗೂ ನಾಗರಾಜ್ ಅವರು ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದುಕೊಂಡರು. ಅಧಿಕಾರಿಗಳಿಂದ ಇಲ್ಲಿನ ಕುಂದುಕೊರತೆಗಳ ಬಗ್ಗೆ ಹಾಗೂ ಮುಖ್ಯ ಗುರುಗಳ ನಡವಳಿಕೆ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೇರಿದಂತೆ ಜಿಲ್ಲಾ ಉಪಾಧ್ಯಕ್ಷರಿಗೆ ಮಾಹಿತಿ ನೀಡಲಾಗುವುದೆಂದು ಹೇಳಿದರು. ಇದುವರೆಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಲಭ್ಯವಿಲ್ಲ, ಕಳಪೆ ಆಹಾರ, ಸಾಂಬಾರ್ ಗುಣಮಟ್ಟವಿಲ್ಲದೆ ಹಾಗೂ ಶುದ್ಧವಾದ ಕುಡಿಯುವ ನೀರು ಪೂರೈಕೆ ಮಾಡದೆ ನಳದ ನೀರನ್ನೇ ಕೊಡುತ್ತಿದ್ದಾರೆ ಎಂದು ಹಲವು ವಿಷಯಗಳ ಕುರಿತು ಗಂಭೀರ ಆರೋಪ ಮಾಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಫ್ಐ ಸಂಘಟನೆಯ ತಾಲೂಕು ಅಧ್ಯಕ್ಷ ಜ್ಞಾನೇಶ್ ಕಡಗದ ಹಾಗೂ ಸದಸ್ಯರು ಆಗಮಿಸಿ ಮಾಹಿತಿ ಪಡೆದುಕೊಂಡರು. ಇದೇ ಪದ್ಧತಿ ಮುಂದುವರಿಸಿಕೊಂಡು ಬಂದಲ್ಲಿ ಪೊಲೀಸ್ ಇಲಾಖೆಗೆ ದೂರು ನೀಡುವುದಾಗಿ ಪ್ರತಿಭಟನಾ ನಿರತ ಡಿಎಸ್ಎಸ್ ಮುಖಂಡ ಅಮರೇಶ್ ಎಚ್ಚರಿಕೆಯನ್ನು ನೀಡಿದರು.
ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಸಾರಿಗೆ ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಸಾರಿಗೆ ಧಿಕ್ಕಾರ. ಬೇಕೇ ಬೇಕು. ಎಚ್ಎಂ ಸಾರಿಗೆ ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಎಚ್ಎಂ ಸಾರಿಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಎಚ್ಎಂ ಸಾರಿಗೆ ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಎಚ್ಎಂ ಸಾರಿಗೆ ಧಿಕ್ಕಾರ.
Soumya sir.
ಸಮಯ ಎಷ್ಟನೇ ತರಗತಿ ತಮ್ಮ ನೀನು?
10th E sir.
10th E. ಏನು ನಡೆದ ತಮ್ಮ ಅವತ್ತು ಘಟನೆ?
ಸರ್, ನಾನು class leader sir. Ma'am project ಕೊಡೋಕೆ ಬಾ ಅಂದಿದ್ದಾರೆ ಸರ್. ಪ್ರಾಜೆಕ್ಟ್ ತಗೊಂಡು ಹೋಗಿದ್ದೀನಿ ಸರ್. ನಾನು ಕ್ಲಾಸ್ನಲ್ಲಿ ಹೋಗುವಾಗ ಕಿವಿಗೆ ಹೊಡೆದಿದ್ದಾರೆ ಸರ್. ನನಗೆ ನೋವಾಗಿದೆ ಸರ್.
ಯಾರು ಯಾರು ಹೊಡೆದಿದ್ದು?
HM sir. Sir.
HM?
ಹಾಂ ಸರ್.
ಕೃಷ್ಣಪ್ಪ ಸರ್.
ಹಾಂ ಸರ್.
ಕೃಷ್ಣಪ್ಪ ಸರ್ ಬಡ್ದಾರೆ.
ಹಾಂ ಸರ್.
ಅದು ಏನು ಎಷ್ಟನೇ ಬೆಳಗ್ಗೆನಾ ಸಾಯಂಕಾಲ?
ಮಧ್ಯಾಹ್ನ ಸರ್.
ಮಧ್ಯಾಹ್ನ.
ಒಂದು 2 ಕ್ಲಾಕ್.
ಅಂದರೆ ಕ್ಲಾಸ್ಗೆ ನೀನೇ ಲೀಡ್ರ್ ಅಲ್ಲಿ?
ಹಾಂ ಸರ್, ಇಬ್ಬರದಿ ಸರ್. ನಾನು ವರ್ಷ ಅಂತ ಸರ್.
ನೀವು ವರ್ಷ ಅಂತ?
ಹಾಂ ಸರ್, ಇಲ್ಲದ ಸರ್.
ಅವರೇ ಕರೆದಿದ್ರ, ನೀವು ಹೋದ್ರ?
ಇಲ್ಲ ಸರ್, ಮ್ಯಾಮ್ ಹೇಳಿದ್ರು ಸರ್, ತಗೊಂಬರ್ರಿ ಅಂತ ತಗೊಂಡೋಗಿದ್ವಿ ಸರ್.
ಯಾರು ಹೇಳಿದ್ರು?
ಸೌಮ್ಯ ಮ್ಯಾಮ್ ಹೇಳಿದ್ರು ಸರ್.
ಸೌಮ್ಯ ಮೇಡಮ್.
ಹಾಂ. ಹಾಂ ಸರ್, ಹೇಳಿದ್ರು ಸರ್. ಲೀಡ್ರ್ ಆಗಿದ್ದವರು ತಗೊಂಬರ್ರಿ ಅಂತಂದಿದ್ರು ಸರ್.
ಏನು ಪುಸ್ತಕನ ಅದು ಏನದು?
Activity sir.
ಪ್ರಾಜೆಕ್ಟಾ?
ಹಾಂ ಸರ್.
ಪ್ರಾಜೆಕ್ಟ್ ತಂಬರ ಅಂತೇಳಿ ಯಾರು ಶಂಕರಪ್ಪ ಸರ್ ಹೇಳಿದ್ರ?
ಕೃಷ್ಣಪ್ಪ ಸರ್.
ಕೃಷ್ಣಪ್ಪ ಸರ್, ಹಾಂ.
ಹಾಂ, ಕೃಷ್ಣಪ್ಪ ಸರ್ ಹೊಡೆದ್ರು ಸರ್. ಸೌಮ್ಯ ಮ್ಯಾಮ್ ಆಕ್ಟಿವಿಟಿ ತಂದ್ಕೊಡು ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಆ್ಯಕ್ಚುಲಿ ಮೇಡಮ ತಂಬಾರೆ ಅಂತ ಹೇಳಿದ್ರು.
ಹಾಂ ಸರ್.
ಅದು ತಂದು ಕೊಡೋ ಕಾಲಕ್ಕೆ ಕೃಷ್ಣಪ್ಪ ಸರ್ ಕೊಟ್ರೆ ನೀವು?
ಇಲ್ಲ ಸರ್, ಮ್ಯಾಮಿಗೆ ಹೋಗಿ
ಹಿಂಗ್ ಹೋಗಕ್ ಕುಂತಿದ್ವಿ ಸರ್, ಅವಾಗ ಕ್ಲಾಸಿಗೆ ಬಂದು ಹೊಡ್ದಾರೆ.
ಅಂತೇಳಿ ಅವ್ರ ಕ್ಲಾಸಿಗೆ ಬಂದಾರ ಸರ್. ಕ್ಲಾಸಿಗೆ ಬಂದು ಹರ್ದಾರ ಸರ್, ಇವಳಿಗೆ ಹೊಡೆದಾರ ಸರ್.
ಹಾಂ ಹಾಂ ಸುಮ್ಮನೆ.
ಹಾಂ ಸರ್.
ಎದ ಸಲ ಬಡ್ದಂತೇಳಿ?
ಸರ್, ಪ್ರಾಜೆಕ್ಟ್ ಕೊಡಕ್ ಹೋಗಿದ್ದಕ್ಕೆ ಹೊಡೆದಾರ ಸರ್, ಹೊರಗೆ ಹೋಗಿದ್ದಕ್ಕೆ.
ಹಾಂ ಹಾಂ
ಕ್ಲಾಸ್ ಬಿಟ್ಟು ಹೊರಗೆ ಬಂದಿದ್ಕೆ.
ಏನು ಕೈಲಿಂದ ಹೊಡೆದನಾ ಅಥವಾ?
ಹಾಂ ಸರ್, ಕೈಲಿಂದನೇ ಸರ್.
ಕಪಾಳಕ್ಕೆ ಹೊಡೆದನಾ?
ಕಿವಿ ಸರ್.
ಕಿವಿಗೆ ಅಲ್ಲಿ
ಅರ್ಧೈತಿ ಸರ್.
ಹಾಂ ಹಾಂ ಕಿವಿಗೆ ಅರುತ್ತೆ ನಮ್ಗೆ ಬ್ಲಡ್ ಬಂತಾ?
ಹಾಂ ಸರ್.
ಬ್ಲಡ್ಗಳು ಬಂತಾ?
ಹಾಂ ಸರ್, ಅವಾಗೆ ಸ್ವಲ್ಪ ಬಂದಿತ್ತು.
ಅವಾಗ ಬಂದಿತ್ತು ಸರ್, ಇವಾಗ ಕಮ್ಮಿ ಆಗಿದೆ.
ನನ್ನ ಹೆಸರು ತನುಶ್ರೀ ಅಂತ ಸರ್. ನಾವು ಆಂಧ್ರದಿಂದ ಮಾತಾಡ್ತಿದ್ದೀವಿ. ನಮ್ಮ ಸ್ಕೂಲ್ ಹೆಸರು ಶ್ರೀಮತಿ MNM ಬಾಲಕಿಯರ ಪ್ರೌಢಶಾಲೆ, ಗಂಗಾವತಿ ಸರ್. ಸರ್, ನಾವು ನಿನ್ನೆ ನಮ್ಮ ಸ್ಕೂಲಲ್ಲಿ HM sir ಸರಿಗಿಲ್ಲ ಸರ್. ಎಲ್ಲ ಗರ್ಲ್ಸ್ ಮೇಲೆಲ್ಲ ಕಲ್ ತಗೊಂಡು ಹೊಡಿಯೋದು ಆ ಥರ ಮಾಡ್ತಿದ್ದಾರೆ ಸರ್. ನಾವು ಅದಕ್ಕಾಗಿ ನಿನ್ನೆನೆ ಅಂಬರೀಷ್ ಅವ್ರಿಗೆ ಫೋನ್ ಮಾಡಿ ಹೇಳಿದ್ವಿ ಸರ್. ಅದರಿಂದ ಅಂಬರೀಷ್ ಅವರೇನೋ BO officer sir ಹೇಳ್ತಾರೆ ಅಂತ ಸರ್. ಅದರಿಂದ BO sir ಬರೋವರೆಗೂ ನಾವು ಈ ಜಾಗ ಬಿಟ್ಟು ಕದಲಲ್ಲ ಸರ್. ಅವ್ರು ಬರಬೇಕು ಸರ್, ನಮಗೆ ನ್ಯಾಯ ಕೊಡಿಸ್ಬೇಕು ಸರ್. ಇನ್ನಾದ್ರೂ ಬಂದಿಲ್ಲ ಸರ್. ಅವ್ರು ಮಧ್ಯಾಹ್ನ ಬರ್ತಾರದೆಲ್ಲ ಗೊತ್ತಿಲ್ಲ ಸರ್. ನಾವು ಬರೋವರೆಗಂತೂ ನಮ್ಮ ಜಾಗ ಬಿಟ್ಟು ಕದಲಲ್ಲ ಸರ್. ಅದು ಎಷ್ಟೇ ಬಿಸಿಲಿರಲಿ ಸರ್, ಬರ್ಬೇಕಂದ್ರೆ ಬರ್ಬೇಕಷ್ಟೇ ಸರ್. ಅವರು HM ಇಂದ ನಾವು ಈಗಾಗಲೇ ಬಹಳಷ್ಟು ಇದು ನೋವು ಅನ್ಭವಿಸ್ತೀವಿ ಸರ್. ನ್ಯಾಯ ಬೇಕು ಸರ್ ನಮ್ಗೆ. ಅವ್ರು ಕಲ್ ತಗೊಂಡು ಹೊಡೆಯೋದಂದ್ರೆ ಏನ್ ಸರ್? ನಮ್ಮ ಅಪ್ಪ ಅಮ್ಮನೇ ನಮ್ಗೆ ಹೊಡೆಯೋದಿಲ್ಲ ಸರ್. ಅವ್ರು ಯಾಕೆ ಹೊಡಿಬೇಕು ಸರ್? ಗರ್ಲ್ಸ್ ಮೇಲೆ ಹೊಡೆಯೋ ರೈಟ್ಸ್ ಯಾರಿಗೂ ಕೊಟ್ಟಿಲ್ಲ ಸರ್.
ಹೆಸರೇನಮ್ಮ?
ತನುಶ್ರೀ ಸರ್.
ತನುಶ್ರೀ ಅಲ್ಲ, HM sir.
HM Krishnappa sir.
ಹಾಂ, ಕೃಷ್ಣಪ್ಪ ಸರ್ ಬಡ್ದಲ್ಲಮ್ಮ?
Yes sir. ಇಲ್ಲಿ ಕಿವಿಲ್ ರಕ್ತ ಬಂದಿದೆ ಸರ್. ನೋಡ್ ತೋರಿಸ್ರಿ ಸರ್. ಇಲ್ಲಿ ಕಿವಿಲ್ ರಕ್ತನೇ ಬಂದಿದೆ ಸರ್. ಆ ಥರ ಹೊಡೆಯೋದಂದ್ರೆ ಏನ್ ಸರ್? ಅಪ್ಪ ಅಮ್ಮನೇ ಒಂದು ಕೈ ಎತ್ತಿ ಹೊಡೆಯಲ್ಲ ಸರ್. ಇದುವರೆಗೂ ಗದರಿಸಿದಾರೆ ಅಷ್ಟೇ ಸರ್. ಒಂದಿನ ಹೊಡೆದಿಲ್ಲ ಸರ್ ನಮ್ಮ ಅಪ್ಪ ಅಮ್ಮ ನಮ್ಗೆ. ಅವ್ರು ಹೊಡೆಯೋದಂದ್ರೆ ಹೆಂಗ್ ಸರ್?
ಸರ್, ಮತ್ತೆ ಕಟ್ಟಿಗೆ ತಗೊಂಡು ಮತ್ತೆ ಈ ಥರ ಬೇರೆ ಹೊಡಿಬಾರ್ದ ಜಾಗ ಕಡೆ ಎಲ್ಲ ಹೊಡಿತಾರೆ ಸರ್. ಮತ್ತೆ ಏನು ಹೇಳಿದ್ರು ರೆಸ್ಪಾನ್ಸ್ ಮಾಡಂಗಿಲ್ಲ ಸರ್. ನಮಗೆ ಕುಡಿಯಕ್ಕೆ ನೀರು ಇದ್ರೆ ಸಮೇತ ನಳದ ನೀರು ಹಾಕಿ ಕೊಡ್ತಾರೆ ಸರ್ ನಮಗೆ. ಮತ್ತೆ ಏನಾದ್ರು ಮತ್ತೆ ನಾವು ಆ ಕಡೆ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಹೋಗ್ಬಾರ್ದು ಅಂತ ಅಲ್ಲಿ ಕಟ್ಟಿಗೆಲ್ಲ ಅಡ್ಡ ಇಟ್ಟಿದ್ದಾರೆ ಸರ್. ಬೇಕಾದ್ರೆ ಬಂದು ನೋಡಿ ಸರ್.
ಅಲ್ಲಿ ನೀರಿನ ಫೆಸಿಲಿಟೀಸ್ ಚೆನ್ನಾಗಿಲ್ಲ ಸರ್. ನಮ್ಮಲ್ಲಿ ವಾಶ್ರೂಮ್ ಕ್ಲೀನ್ ಮಾಡ್ಸಂದ್ರೆ ನಾನು ಮಾಡ್ಸಲ್ಲ ಅಂತಾರ ಸರ್.
ದುಡ್ಡು ಬಂದಿದ್ರೆ ಅವರೇ ಇಟ್ಕೊಂತಾರೆ ಸರ್. ನಮಗೆ ಎಷ್ಟು ದುಡ್ಡು ಬರ್ತಾವೆ ಸರ್, ನಾವು ನಮಗೆ ಹೇಳೋದಿಲ್ಲ ಸರ್. ಇದು ವಾಶ್ರೂಮಿಗೆ ನೀರು ಅದನ್ನು ಮಾಡ್ಸಂಗಿಲ್ಲ ಸರ್. ಕುಡಿಯೋಕ್ ನೀರಿಂದ ಇದು ಇದ್ರನ್ನ ಸರ್ ಇಲ್ಲಿ ನೀರು ತುಂಬಿಡ್ತಾರೆ ಸರ್ ನಮ್ಗೆ.
ನಳದ ನೀರು ತುಂಬಿಡ್ತಾರೆ ಸರ್.
ಮತ್ತೆ
ಸರ್, ಬಕೆಟ್ ಗಿಕೆಟ್ ಎಲ್ಲ ನಾವೇ ತಕ್ಕೋಬೇಕು ಸರ್. ಹಂಗೆ ಆಗೈತೆ ಸರ್ ಇಲ್ಲಿ.
ನಮಗೆ ಏನು
ರೂಮಲ್ಲಿ ಸರ್, ರೂಮಲ್ಲಿ ಕರೆಂಟ್ ಯಾವಾದ್ರು ಬೆಳಕಿರೋದಿಲ್ಲ ಸರ್. ಕರೆಂಟ್ ಇಲ್ಲ ಅಂತ ನಾವೇನಾದ್ರೂ ಇದ್ರೆ ಅದನ್ನು ತಲೆಗೆ ಹಾಕೊಳ್ಳಂಗಿಲ್ಲ ಸರ್. ನಮ್ಗೆ ಯಾವ್ದಾದ್ರು ಪ್ರತಿಭಾ ಕಾರಂಜಿ ಇದ್ರಾಗೆಲ್ಲ ಭಾಗವಹಿಸ್ಬೇಕಂದ್ರೆ ಅದನ್ನು ಹೇಳಲ್ಲ ಸರ್. ನಮ್ಮ ಸ್ಟೂಡೆಂಟ್ಸ್ ಆಗಿ ಅವೆಲ್ಲ ಭಾಗವಹಿಸಕ್ ಹಕ್ಕಿರುತ್ತಲ್ಲ ಸರ್. ನಾವು ಎಷ್ಟು ಆಸೆ ಇಟ್ಕೊಂಡ್ ಬಂದಿರ್ತೀವಿ ಸರ್, ಭಾಗವಹಿಸ್ಬೇಕು, ನಾವು ಗೆಲ್ಬೇಕು, ನಾವು ಹೆಸರು, ನಾವು ಮುಂದೆ ಹೋಗ್ಬೇಕು, ನಮಗೂ ಧೈರ್ಯ ಬರೋದು. ಅದು ಏನು ಹೇಳಲ್ಲ ಸರ್ ಅವರು. ಹೌದು ಸರ್, ನಮ್ಮ ಸ್ಕೂಲ್ ಹೆಸರು ತರ್ಬೇಕಂತ ನಮಗೂ ಇರುತ್ತಲ್ಲ ಸರ್. 5 ವರ್ಷದ ಕೆಳಗೆ ಎಷ್ಟು ಹೆಸರಿತ್ತು ಸರ್. ಅದರಿಂದ ಸ್ಟೂಡೆಂಟ್ಸ್ ಎಲ್ಲ ಬಂದು ಹಚ್ಕೊಂಡ್ರು ಸರ್. ಈ ತರ ಮಾಡಿದ್ದಕ್ಕೆ ಇವಾಗ ಈ ಸಲ ಅಡ್ಮಿಷನ್ಗೆ ಯಾರು ಮುಂದೆನೆ ಬಂದಿಲ್ಲ ಸರ್ ಈ ಸ್ಕೂಲಿಗೆ.
ಈಗ ಏನಂತಾರೆ ಫೈನಲ್? ಈಗ ಏನಂತಾರೆ ಈಗ?
ಸರ್, ನಮಗೆ BO officer ಬರ್ಬೇಕು ಸರ್. ಸರ್ ಬಂದು ಇವಾಗ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ಅಲ್ಲಿವರೆಗೂ ನಾವು ಈ ಜಾಗ ಬಿಟ್ಟು ಕದ್ಲಲ್ಲ ಸರ್.
ಹೇಳು. ನಿನ್ನ ಹೆಸರೇನಮ್ಮ?
ಸೌಮ್ಯ ಸರ್.
ಹಾಂ, ಏನಾಗಿದೆ?
ಸರ್, ಕಿವಿಗೆ ಹೊಡೆದಿದ್ದಾರೆ ಸರ್, ಬ್ಲಡ್ ಬರ್ತಿದೆ ಸರ್. ಚೆಕ್ ಮಾಡ್ಸ್ಕೊಂಬಂದಿದ್ದೀವಿ ಸರ್.
ಯಾರು ಬಡ್ದಿದ್ದು?
ಕೃಷ್ಣಪ್ಪ ಸರ್.
ಹಾಂ, ಯಾವಾಗಮ್ಮ?
Saturday sir.
Saturday?
Friday sir.
Friday.
ಹಾಂ ಸರ್.
ಅಂದರೆ ಪ್ರಾಜೆಕ್ಟ್ ತರಕ ಬರೋತ್ನಲ್ಲಿ ಈ ಥರ ಬಡ್ದ ಅಂತ. ಹ್ಞೂ, ಈಗ ನೀವೇನಂತೀರಮ್ಮ ಈಗ?
ಸರ್, ನಮಗೆ HM ಬೇಡ ಸರ್.
ಬರಲಿ ಸರ್ ಬಿ ಆಫೀಸರ್. ಅಷ್ಟರ ಮಟ್ಟ ಜಾಗ ಕಿತ್ಲಲ್ಲ ಸರ್. ಕೃಷ್ಣಪ್ಪ ಸರ್ ನಮಗೆ ಬೇಡ ಸರ್.
ಇಂಗ್ಲೀಷ್ ಮೀಡಿಯಂ ಓದ್ತಿದ್ದೀನಿ, ಶ್ರೀಮತಿ MNM ಬಾಲಕಿಯರ ಪ್ರೌಢಶಾಲೆ ಗಂಗಾವತಿ ಸರ್. ಇಲ್ಲಿ ನಮ್ಮ HM sir ನಮ್ಗೆ ಇಲ್ಲಿ ಬೇಡ ಸರ್. ಅವರೆಲ್ಲ ಭಾಳ ನಮಗೆ ಪ್ರಾಬ್ಲಮ್ಸ್ ಆಗ್ತಿದೆ ಸರ್ ಅವರಿಂದ. ಹೆಣ್ಮಕ್ಳಿಗೆ ಕಲ್ಲು ತಗೊಂಡು ಹೊಡಿಯೋದು, ಮೊನ್ನೆ ಕ್ಯಾರಮ್ ತಗೊಂಡು ಚೆಸ್ ಬೋರ್ಡ್ ತಗೊಂಡು ಹೊಡೆದಿದ್ದಾರೆ ಸರ್ ಹೆಣ್ಮಕ್ಳಿಗೆಲ್ಲ. ಮತ್ತೆ ನಮ್ಮ ಅಕ್ಕನವರಿಗೆ ಕಿವಿ ಹೊಡೆದಿದ್ದಾರೆ ಸರ್, ರಕ್ತನೂ ಬಂದಿದೆ ಇಲ್ಲಿ. ಮತ್ತೆ ಇನ್ನು ಪ್ರಾಜೆಕ್ಟ್ ಎಲ್ಲ ಹರಿದಾಕ್ತಾರೆ ಸರ್. ನಮ್ಗೆ HM sir ಇಂದ ಭಾಳ ಪ್ರಾಬ್ಲಮ್ಸ್ ಆಗ್ತದೆ ಸರ್. ಊಟದ ವ್ಯವಸ್ಥೆ ಅದನ್ನು ಸರಿಯಾಗಿಲ್ಲ ಸರ್. ಊಟದಲ್ಲೆಲ್ಲ ಅಕ್ಕಿ ಅಕ್ಕಿ ಇರುತ್ತೆ ಸರ್. ಸಾರೆಲ್ಲ ನೀರು ನೀರು ಇರುತ್ತೆ ಸರ್. ಅದನ್ನೇನಾದ್ರೂ ಹೇಳಿದ್ರೆ ಅವ್ರು ಅದನ್ನೆಲ್ಲ ತಲೆಗೆ ಹಾಕೊಳ್ಳಂಗಿಲ್ಲ ಸರ್. ವಾಶ್ರೂಮ್ಸ್ ಅಲ್ಲಿ ನೀರೇ ಇರಂಗಿಲ್ಲ ಸರ್. ಕುಡಿಯೋಕೆ ನೀರಿನ ವ್ಯವಸ್ಥೆ ಇದ್ರೂ ಇಲ್ಲಿ ಈ ಕಡೆ ಸೈಡ್ ಈ ನೀರು ತುಂಬಿ ಇಡ್ತಾರೆ ಸರ್ ನಮಗೆ ಕುಡಿಯೋಕೆ. ಅವರಿಂದ ಭಾಳ ನಮಗೆ ಪ್ರಾಬ್ಲಮ್ ಆಗ್ತಿದೆ ಸರ್. ಆದ್ರಿಂದ ಬಿ ಆಫೀಸರ್ ಬರ್ಬೇಕು ಸರ್. ನಾವು ನಿನ್ನೆ ಅಂಬರೀಷ್ ಅವ್ರಿಗೆ ಫೋನ್ ಮಾಡಿ ಅಣ್ಣಗೆ ಹೇಳಿದ್ರೆ, ಅಣ್ಣ ಏನೋ ಅಧಿಕಾರಿಗವ್ರಿಗೆ ಹೇಳಿದಾರೆ ಅಂತಾರೆ ಸರ್. ಬಿ ಆಫೀಸರ್ ಇನ್ನೂ ಬಂದಿಲ್ಲ, ನಮಗೆ ಬರ್ಬೇಕು ಸರ್. ಅವ್ರು ಬರೋವರೆಗೂ ನಾವು ನಮ್ಮ ಪ್ಲೇಸ್ ಬಿಟ್ಟು ಕದಲಲ್ಲ ಸರ್. ಅವ್ರು ಬರ್ಬೇಕು ಸರ್. ಏನೇ ಇದ್ರು ಅವ್ರು ಬರೋವರೆಗೂ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಬೇಕು ಸರ್. ಅವ್ರಿಗೆ ನಮಗೆ ಅನ್ಯಾಯ ಆಗೈತೆ, ಇವಾಗ ನ್ಯಾಯ ಸಿಗೋವರೆಗೂ ನಾವು ಪ್ಲೇಸ್ ಬಿಟ್ಟು ಕದಲಲ್ಲ ಸರ್. ಅವ್ರು ಎಲ್ಲೇ ಇದ್ರು ಬರ್ಬೇಕು ಸರ್. ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು ಸರ್. ಇವಾಗ ನಾ ಅಂಬರೀಷ್ ಅವ್ರಿಗೆ ಹೇಳಿದ್ದೆ ಸರ್, ಅವರು ನಮ್ಗೆ ಮಾತು ಕೊಟ್ಟಿದ್ದೆ ಸರ್. ಇಲ್ಲೇ ಕುಂತಿದ್ದಾರೆ ಅವ್ರಿಗೂ. ನಾ ಪ್ಲೇಸ್ ಬಿಟ್ಟು ಕದಲ ಅಂತ ಅವರು ಹೇಳಿದ್ರೆ, ನಾವು ಇಲ್ಲಿ ಕುಂತಿದ್ವಿ. ಅವ್ರು ಬರೋವರೆಗೂ ನಾವಂತೂ ನಮ್ಮ ಪ್ಲೇಸ್ ಬಿಟ್ಟು ಕದಲಲ್ಲ ಸರ್.
ನಾಳೆ ನಮಗೆ ಟೆಸ್ಟ್ ಅದ ಸರ್.
ಆದ್ರೂ ಕುಂತೀವಿ ಸರ್. ಯಾಕಂದ್ರೆ ಇವತ್ತು ನಮ್ಮ ಮಕ್ಳು, ಇವತ್ತು ನಮಗಾಗಿದೆ ಸರ್, ಮುಂದೆ ನಮ್ಮ ತಂಗಿಯವರಿಗೆಲ್ಲ ಹಿಂಗೆ ಆಗ್ಬಾರ್ದಲ್ಲ ಸರ್. ಅವ್ರದ್ದು ಎಜುಕೇಶನ್ ಹಾಳಾಗ್ಬಾರ್ದಲ್ಲ ಸರ್. ಆದ್ರಿಂದ ನಾವು ಬರ್ಬೇಕು ಸರ್. ಇವಾಗ ನನ್ನ ನಾಳೆ ಟೆಸ್ಟ್ ನಾವು ಹೆಂಗಾದ್ರೂ ಪ್ರಿಪ್ರೇಷನ್ ಮಾಡ್ಕೊಂತೀವಿ. ಇವತ್ತೆಲ್ಲ ಇಲ್ಲೇ ಕುಂತ್ರು ಪರವಾಗಿಲ್ಲ ಸರ್, ಬರ್ಬೇಕು ಸರ್ ಅವರು.
ಕ್ಲಾಸಸ್ ಮಿಸ್
ಕೃಷ್ಣಪ್ಪ ಸರ್ ಬೇಕಾಗಿಲ್ಲ ಸರ್. ಸರ್ ಅವ್ರು ಎಲ್ಲೇ ಇದ್ರು ಕೃಷ್ಣಪ್ಪ ಸರ್ ಅವರೆಲ್ಲ ಅರೆಸ್ಟ್ ಆಗ್ಬೇಕು ಸರ್. ಅವ್ರ ಆ ಥರ ಎಷ್ಟು ಕೆಲಸ ಮಾಡಿ ಯಾರಾದ್ರೂ ಹೆಣ್ಮಕ್ಳ ಮೇಲೆ ಕೈ ಮಾಡ್ತಾರೆ ಏನ್ ಸರ್? ಅಪ್ಪ ಅಮ್ಮನೇ ಸುಮ್ಮನೆ ಬಾಯಿಂದ ಹೇಳ್ಬಿಟ್ಟು ಎಲ್ಲ ತಿದ್ಸಾರ್ ಸರ್. ಇವ್ರ ಕೈಯಿಂದ ಹೊಡೆಯೋದ್ರಲ್ಲಿ, ಕಟ್ಟಿಗೆ ತಗೊಂಡು ಹೊಡೆಯೋದ್ರಿಂದ ಏನ್ ಸರ್ ಅವರೆಲ್ಲ ಮಾಡೋದು? ಕಲ್ ತಗೊಂಡು ಹೋಗಿದ್ದಾರೆ ಸರ್. ಯಾರಾದ್ರೂ ಹೋಗಿದ್ದಾರೆ ಸರ್? ಅಪ್ಪ ಅಮ್ಮನೇ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾರೆ ಸರ್. ಅದು ಬೇರೆ ಬೇರೆ ಟೀಚರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಸರ್ ನಮಗೆ. HM ಅಷ್ಟೇ ಸರಿಗಿಲ್ಲ ಸರ್, ಎಲ್ಲ ಟೀಚರ್ಸ್ ಚೆನ್ನಾಗಿ ನೋಡ್ಕೊಂತಾರೆ ನಮಗೆ. ಬೇರೆ ಸ್ಕೂಲಿಂದ ಏನೋ ಸ್ಕೂಲ್ ಚೆನ್ನಾಗೈತೆ ಓದ್ತಾರೆ ಅಂತ ಬಂದಿದ್ವಿ ಸರ್. ಎಲ್ಲ ಈ ತರ ಮಾಡಿದ್ರೆ ಹೆಂಗ್ ಸರ್? ಅದರಿಂದ ಅಧಿಕಾರಿಗಳು ಬರ್ಬೇಕು ಸರ್. ನಾವಂತೂ ನಮ್ಮ ಪ್ಲೇಸ್ ಬಿಟ್ಟು ಕದಲಲ್ಲ ಸರ್.